ಮಾತಾಡಕ್ಕಾದ್ರೂ ಬಿಡಿ ದಯವಿಟ್ಟು. ಇಲ್ಲಿ ಉನ್ನತ ಮಟ್ಟ ಅಂತ ಹೇಳಿದ್ರೆ ಇಲ್ಲಿ ಜಡ್ಜ್ಗಳು ಇನ್ವಾಲ್ವ್ಮೆಂಟ್ ಇದೆ
ಎಲ್ರಿ ಹೇಳಿದಾರೇನ್ರಿ ರಾಜಣ್ಣ?
ನೋಡಿ.
ಪತ್ರಿಕೆಯಲ್ಲಿ ಬಂದಿರೋದು ರಾಜಣ್ಣ ಹೇಳಿದಾನೇನ್ರಿ?
ನೀವೇ ಪತ್ರಿಕೆನೆಲ್ಲ ಕೋಟ್ ಮಾಡಿದ್ರಲ್ಲ ಮೊನ್ನೆ,
ಸುಮ್ಮನೆ ರಾಜಣ್ಣ.
ಕೋಟ್ ಮಾಡಿದ್ದು ಪತ್ರಿಕೆಯಲ್ಲಿ ನಮ್ಗೆ ಶಬಾಷ್ಗಿರಿ ಕೊಟ್ಟಿದ್ದಾರೆ,
ನಲವತ್ತೆಂಟು ಜನರ ಮೇಲಿದೆ ಅಂತ ಹೇಳಿದ್ದಾರೆ.
ಆಯ್ತು,
ಆ ಪತ್ರಿಕೆ ಶಬಾಷ್ಗಿರಿ ಕೊಟ್ಟಿದ್ದಾರೆ.
ಅದಕ್ಕೆಪ್ಪ ಯಾರು ಇರ್ಲಿ ರೀ, ಯಾರಾದ್ರೂ ಇರ್ಲಿ, ಈ ಕಡೆಯವರಾರು ಇರ್ಲಿ, ಆ ಕಡೆಯವರಾರು
ಕೇಂದ್ರ
ನಲವತ್ತೆಂಟು ಜನರ ಮೇಲಿದೆ ಅಂತ ಹೇಳಿದ್ದಾರೆ, ರೆಕಾರ್ಡ್ ಆಗಿದೆ.
ಇರ್ಲಿ,
ಕೇಂದ್ರದವ್ರು ಇದ್ದಾರೆ ಅಂತ ಹೇಳಿದ್ದಾರೆ. ಕೇಂದ್ರದ ಸಚಿವರಿದ್ದಾರ, ಕೇಂದ್ರದ ಕಾಂಗ್ರೆಸ್ ನಾಯಕರಿದ್ದಾರ, ಯಾರಿದ್ದಾರೆ?
ತನಿಖೆ ಆಗ್ಬೇಕಲ್ವೇನ್ರಿ? ತನಿಖೆ ಆಗ್ಬೇಕಲ್ವೇನ್ರಿ?
ಈಗ
ಆಯ್ತು, ಈಗ
ಏ ತನಿಖೆ ಆಗದೆ ಹೆಂಗ್ ಗೊತ್ತಾಗ್ತದ್ರಿ ಯಾರಿದ್ದಾರೆ ಅಂತ?
ಅದಕ್ಕೆ ಇಲ್ಲಿ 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 ಕೇಂದ್ರದ ನಾಯಕರು, ನ್ಯಾಯಾಧೀಶರು, ಮಂತ್ರಿಗಳು ಎಲ್ಲ
ಆಯ್ತು, ಗೃಹ ಸಚಿವ ಹೋಮ್ ಮಿನಿಸ್ಟರ್ ಏನ್ ಮಾತಾಡ್ತಾರೆ ನೋಡುವ.
ಸರ್, ನಮ್ಗೆ
ಇರೋದ್ರಿಂದ ಇದನ್ನ judge, sitting high court judge ಮುಖಾಂತರ ಅದ್ ಮಾಡಿ, ಸಿಟ್ಟಿಂಗ್ ಜಡ್ಜ್ ಹೈಕೋರ್ಟ್ ಮುಖಾಂತರ ಮಾಡಿ.
ನಮ್ಗೆ ನಮ್ಗೆ ಅನುಮಾನ ಅನುಮಾನ ಆಗದೆ ಎಲ್ಲಿ ಅಂದ್ರೆ, ನಿನ್ನೆ ಸ್ವತಃ ಮುಖ್ಯಮಂತ್ರಿಗಳು ಇಲ್ಲೇ ಚೇಂಬರ್ ಇದ್ರು.
ಇದು ಈಗ ಕೇಂದ್ರದ ನಾಯಕರ ಹತ್ರ ನಿಮ್ ಪೊಲೀಸರು ಹೋಗ್ತಾರ, ಜಡ್ಜ್ಗಳ ಹತ್ರ ನಿಮ್ ಪೊಲೀಸರು ಹೋಗ್ತಾರ, ಪೊಲೀಸರು ಹೋಗ್ತಾರ?
ಇಷ್ಟು ಗಲಾಟೆ ಆಗುವಾಗ ಒಳಗೆ ಬರ್ಲಿಲ್ಲ ಅವರು, ಒಳಗೆ ಬರ್ಲಿಲ್ಲ. ಇವತ್ ಇವತ್ತು ಸ್ಪಷ್ಟತೆ ಇಲ್ಲ.
ಗೃಹ ಸಚಿವ
ಏನ್ ನಡೀತಾ ಇದೆ, ಏನ್ ನಡೀತಾ ಇದೆ?
ಹೌದೇ.
ಮಾನ್ಯ ಅಧ್ಯಕ್ಷರೇ,
ವಿಧಾನಸಭೆ ಒಳಗಡೆನೆ ಇದ್ದು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ
ಆಯ್ತು, ಗೃಹ ಸಚಿವರು
ನಿನ್ನೆ
ಇದು ಒಳಗೆ ಬರ್ಲಿಲ್ಲ.
ಮಾತಾಡ್ಲಿಕ್ಕಿದ್ದಾರೆ, ನೀವು ಯಾಕೆ ಮತ್ತೆ ಮತ್ತೆ ಮಾತಾಡ್ತೀರಿ? ಮಾತಾಡಿ, ಏನ್ ಕೂಡ
ಒಂದ್ ನಿಮಿಷ
ರೇ
ಮಾತಾಡ್ಕೊಂಡು ಹೋಗ್ಬೋದು,
ಜ್ಞಾನೇಂದ್ರ,
ಕೂತ್ಕೊಳ್ಳಿಯಪ್ಪ,
ಉತ್ತರ ಕೇಳಿ.
ಕೂತ್ಕೊಳ್ಳಿ
ಸುಮ್ನೆ ಏನೇನೋ ಮಾತಾಡಕ್ ಹೋಗ್ಬೇಡಿ.
ಸೊ ಅಗತ್ಯ ಏನಿದೆ, ಯಾಕಾಗಿ ಮಾತಾಡ್ಬೇಕು?
ಕೂತ್ಕೊಳ್ರಿ, ಒಂದ್ ನಿಮಿಷ ದಯವಿಟ್ಟು ಕೂತ್ಕೊಳ್ಳಿಯಪ್ಪ.
ಡಿಮ್ಯಾಂಡ್ಸ್ಗಳು.
ಯಾರಿಗೂ ಸಾಮರ್ಥ್ಯ ಮಾಡಿದ ಪ್ರಶ್ನೆ ಅಲ್ಲ. ನಿಮ್ಮ ಏನ್ ಸಲಹೆ ಸೂಚನೆ ಸ್ವೀಕರಿತ ಅಂತ ಹೇಳಿದ್ದಾರೆ.
ಮಾನ್ಯ ಅಧ್ಯಕ್ಷರೇ,
ಗೃಹ ಸಚಿವ ಮಾತಾಡಿ.
ನಿನ್ನೆ ದಿವಸ ಸದನದಲ್ಲಿ.